ಈಗ ನಿನ್ನೆ ಮೊನ್ನೆ ಎಲ್ಲ ತಾವು ನೋಡಿದಿರಿ, ಮಾಧ್ಯಮಗಳಲ್ಲಿ ನೀವೇ ಬಿತ್ತರಿಸಿದಿರಿ. ಮುಡಾ ಹಗರಣವನ್ನು ಪ್ರಸ್ತಾಪ ಮಾಡಲಿಕ್ಕೆ ನಿಲುವಳಿ ಸೂಚನೆಯನ್ನು ಮಂಡಿಸಿದಾಗ ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಮಾನ್ಯ ವಿರೋಧ ಪಕ್ಷದ ವಿಧಾನಸಭಾ ಅಧ್ಯಕ್ಷರು ನಿರಾಕರಿಸಿದ್ರು. ಅದರ ಪರಿಣಾಮ ಅಹೋರಾತ್ರಿ ಧರಣಿ ನಡೀತಾ ಇದೆ. ಈಗ ಮುಡಾ ಹಗರಣವನ್ನು ಮಾತಾಡಲಿಕ್ಕೆ, ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ಅವಕಾಶ ಕೊಡದೇ ಇದ್ದದ್ರಿಂದ ಅಸೆಂಬ್ಲಿ ಒಳಗಡೆ ಚರ್ಚೆ ನಿಂತೋಗುತ್ತೆ ನಾಳೆಗೆ. ಸೊ ನಾವು ಪ್ಲಾನ್ ಮಾಡ್ಕೊಂಡಿರೋದೀಗ ನಾವು we will go to the people's parliament, Janata ನ್ಯಾಯಾಲಯಕ್ಕೆ, ಜನತಾ ಪಾರ್ಲಿಮೆಂಟ್ಗೆ ಹೋಗ್ಬೇಕಾಗಿದೆ. ಮೂಡ ಇರೋದು ಮೈಸೂರಲ್ಲಿ, ಸಿದ್ದರಾಮಯ್ಯನವ್ರ ಮನೆ ಇರೋದು ಮೈಸೂರಲ್ಲಿ. ಸೊ ಹಾಗಾಗಿ ಬೆಂಗಳೂರು ಟು ಮೈಸೂರು 6 ದಿನಗಳ ಒಂದು ಪಾದಯಾತ್ರೆಯನ್ನು ನಮ್ಮ ರಾಜ್ಯಾಧ್ಯಕ್ಷರು BY Vijayendra ಅವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ, ರಾಷ್ಟ್ರದ ಗಮನ ಸೆಳೀಬೇಕು ಮತ್ತು ಈ ಭ್ರಷ್ಟ ಸರ್ಕಾರ ಆದಷ್ಟು ಬೇಗ ತೊಲಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ.
ಕಾಂಗ್ರೆಸ್ ಅವರು ಇದಕ್ಕೆ ವಿರೋಧ ಮಾಡ್ತಿದ್ದಾರೆ. ಇದು ರಾಜಕೀಯ ಪ್ರೇರಿತ ಒಂದು ಪಾದಯಾತ್ರೆ ಅಂತ ಹೇಳ್ತಾರೆ.
ರಾಜಕೀಯ ಪ್ರೇರಿತ ಏನಿದೆ ಇದರಲ್ಲಿ? ಯಾಕೆ ನೀವು ಅಸೆಂಬ್ಲಿ ಒಳಗಡೆ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ? ಅಸೆಂಬ್ಲಿ ಒಳಗಡೆ ಮಾತಾಡೋಕ್ಕೆ ಅವಕಾಶ ಕೊಟ್ಟು ನೀವು ಉತ್ತರ ಕೊಟ್ಬಿಟ್ಟಿದ್ರೆ ಈ ಪಾದಯಾತ್ರೆ ಮಾಡೋ ಪ್ರಸ್ತಾಪನೆ ಇರಲಿಲ್ಲ ನಮ್ಮಲ್ಲಿ. ನೀವು ಅಸೆಂಬ್ಲಿ ಒಳಗಡೆ ಮಾತಾಡೋಕ್ಕೆ ನಮ್ಗೆ ಅವಕಾಶ ಕೊಡಲಿಲ್ಲ. ಸೊ ನಾವು ಜನರ ಹತ್ರ ಹೋಗ್ತಾ ಇದ್ದೀವಿ ಅಷ್ಟೇ.
ಅಸೆಂಬ್ಲಿ ಸಮಯವನ್ನು ವ್ಯರ್ಥ ಮಾಡಿದ್ದಾರೆ ಅಂತ.
ಸಮಯ ವ್ಯರ್ಥ ಏನಿಲ್ಲ ರೀ ಇದು. Is it not a serious issue? ತುಂಬ ಸೀರಿಯಸ್ ಇಶ್ಯೂ ಅಲ್ವಾ? 3-4 ಸಾವಿರ ಕೋಟಿ ಅವ್ಯವಹಾರ ನಡೆದಿರುವಂಥದ್ದು. ಆಮೇಲೆ ವಿಶೇಷವಾಗಿ SCಗಳ ಜಮೀನನ್ನು ಇವರು ಕಾನೂನು ಬಾಹಿರವಾಗಿ ರಿಜಿಸ್ಟರ್ ಮಾಡ್ಕೊಂಡಿರೋದು ಸಿದ್ದರಾಮಯ್ಯನವ್ರ ಕುಟುಂಬದವರು. SC ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಅದನ್ನು ಜನರಿಗೆ ಹೇಳ್ಬೇಕಲ್ವಾ? ಸೊ ಅದನ್ನು ಅಸೆಂಬ್ಲಿ ಒಳಗಡೆ ಹೇಳಲಿಕ್ಕೆ ಅವ್ರು ನಮ್ಗೆ ಅವಕಾಶ ಕೊಡಲಿಲ್ಲ. There four ನಾವು ಜನರ ಹತ್ರ ಹೋಗ್ತಾ ಇದ್ದೀವಿ.
ಮತ್ತೆ ಕೇಂದ್ರ ಬಜೆಟ್ ಇಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕೂಗು ಕೇಳಿ ಬರ್ತಾ ಇದೆ. ಕೋಲಾರ ಜಿಲ್ಲೆಯನ್ನು ಕೂಡ ಸೇರಿದಂತೆ ಸಾಕಷ್ಟು ಜಿಲ್ಲೆಗಳನ್ನು ಕೂಡ ಪರಿಗಣಿಸಿರೋದು ಇದು ಕಂಡು ಬರ್ತಾ ಇದೆ.
ಅದೇ ಹೇಳ್ತಾರೆ. ಈಗ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಕೇಂದ್ರದ ಯೋಜನೆಗಳು ಏನಿದೆ ಆ ಯೋಜನೆಗಳನ್ನೆಲ್ಲ ಪಟ್ಟಿ ಮಾಡೋದು ನೋಡಿದ್ರೆ ಪ್ರತಿ ರಾಜ್ಯಕ್ಕೂ ಅದರ ಪಾಲು ಸಿಕ್ಕಿರುತ್ತೆ. ಸ್ಪೆಸಿಫಿಕ್ಕಾಗಿ ಕೆಲವು ಇಶ್ಯೂಗಳನ್ನ ತಗೋಬೇಕಾಗಿತ್ತು ಅಂತ ಹೇಳೋದು ಅದು. ಮುಂದಿನ ದಿನಗಳಲ್ಲಿ ಅದನ್ನು ತಗೋತಾರೆ.
ಚೊಂಬು ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ.
ಅದು ಅವ್ರದ್ದು ಸ್ಟೈಲ್ ಅದು. ಅವರು ಜನರಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರಲ್ಲ, ಅದಕ್ಕೆ ಅವರು ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಅವ್ರ ಸ್ಟೈಲು.